ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮೆಷರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಸೇಮ್ ಇದರಲ್ಲಿ ಏನ್ ಚೇಂಜಸ್ ಹೇಳಿದ್ದಾರೆ ಅಂದ್ರೆ sleeve length one inch extra ಕೊಡಕ್ಕೆ ಹೇಳಿದ್ದಾರೆ ಅಷ್ಟೇ. ಅದರ್ವೈಸ್ ಎಲ್ಲ same to same as it is. ಇದರಲ್ಲಿ ಯಾವ್ದು ಚೇಂಜಸ್ ಇಲ್ಲ. ಇವ್ರದ್ದು ಇದೊಂದೇ ಬ್ಲೌಸ್ ಅಲ್ಲ, ಇದು ಬಿಟ್ಟು ಇನ್ನೂ ಹದಿನೈದು ಬ್ಲೌಸ್ ಇದೆ. ಸ್ಯಾರಿ ಬ್ಲೌಸ್ ತೆಗೆದ್ರೆ ತುಂಬಾನೇ ಇದೆ, ತುಂಬಾನೇ ಇದೆ ಇವ್ರದ್ದು. ತೆಗೆದ್ರೆ ಒಂದು ಹದಿನೈದು ಬ್ಲೌಸ್ ಇದೆ. ಸೊ ಅದರಲ್ಲಿ ಒಂದು ಬ್ಲೌಸ್, ಓಕೆನಾ, ಒಂದು ಬ್ಲೌಸ್ ನ ಕಟಿಂಗ್ ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಏನಿದೆ measurement same as it is, sleeve length ಮಾತ್ರ ಒಂದ್ ಇಂಚ್ ಎಕ್ಸ್ಟ್ರಾ ಇರೋದು, ಓಕೆನಾ. ಬನ್ನಿ ಟಾಪಿಕ್ ನ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಫೋರ್ತ್ ಬ್ಯಾಚ್, ಓಕೆನಾ, intermediate class fourth batch September ಮೂವತ್ತನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಸೊ ಅಂತವ್ರು ವಾಟ್ಸಪ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇಂಟರ್ಮೀಡಿಯೇಟ್ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ varieties of blouse, varieties of gown, ಅಂದ್ರೆ boat neck blouse, collar neck blouse, princess cut blouse, princess cut blouse with cuff, ಹಾಗೆ ಯೂನಿಫಾರ್ಮ್ ಚೂಡಿದಾರ್, ಒಂದ್ ಎರಡು ತರ ಗೌನು, ಕಟೋರಿ ಬ್ಲೌಸು. ಸೊ ಇದರಲ್ಲಿ ಫುಲ್ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಓಕೆನಾ. ಪ್ರತಿಯೊಂದಕ್ಕೂ ಕಟ್ಟಿಂಗ್ ಸ್ಟಿಚಿಂಗ್ ಇರುತ್ತೆ. ಮೂರ್ ತಿಂಗಳು ಕೋರ್ಸ್ ಆಗಿರುತ್ತೆ. ಈ ಮೂರ್ ತಿಂಗಳು ಕೋರ್ಸ್ಗೆ ನೀವು ಪೇ ಮಾಡ್ಬೇಕಾಗಿರೋದು ಮೂರ್ ಸಾವಿರ ರೂಪಾಯಿ, ಓಕೆನಾ. ಮೂರ್ ತಿಂಗಳು ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ವಿತ್ ನೋಟ್ಸ್ ಸಿಗುತ್ತೆ ನಿಮ್ಗೆ ಇದ್ರಲ್ಲೆಲ್ಲ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಒಂಬತ್ತು ಇಂಚು, ಓಕೆನಾ. ಸೊ ಈ ಕಡೆಯಿಂದ ನೀವು ಮೆಷರ್ ತಗೊಳ್ತೀರಾ ಅಂದ್ರೆ ಇದನ್ನ ಲೆಕ್ಕಕ್ಕೆ ತಗೋಬಾರ್ದು, ಇಲ್ಲಿಂದ ಮಾತ್ರ ತಗೊಳ್ಬೇಕು. ಸೊ ಇಲ್ಲಿಂದ ತಗೊಂಡ್ರು ಒಂಬತ್ತು ಇಂಚೆ ಬರ್ತಾ ಇದೆ. ಒಂಬತ್ತು ಇಂಚಿಗೆ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಒಂಬತ್ತು ಇಂಚು. ಇದು ಲೈನಿಂಗು, ಇದು ಬಂದು ಮೇನ್ ಫ್ಯಾಬ್ರಿಕ್. ಒಂಬತ್ತು ಇಂಚಿಗೆ ಮೂರ್ ಇಂಚಿನ ಆಡ್ ಮಾಡ್ಕೊಳ್ಳಿ, ಎಷ್ಟಾಯ್ತು? ಹನ್ನೆರಡು ಇಂಚ್ ಆಯ್ತು. ಸೊ ಈ ರೀತಿ ಫೋಲ್ಡೆಡ್ ಅಲ್ಲಿ ಹಾಕಿದಾಗ ಹನ್ನೆರಡು ಇಂಚು ಫ್ಯಾಬ್ರಿಕ್ ತಗೊಳ್ಳಿ, ಹನ್ನೆರಡು ಇಂಚಿದೆ. ಸೊ ಈಗ ಇದನ್ನ ಕಟ್ ಮಾಡ್ಕೊಳ್ತೀನಿ. ತಗೊಂಡಿದ್ದಾಯ್ತು. ಈಗ ಇವರು ಬ್ಲೌಸ್ ನ ಲೆಂತ್ ತಗೊಳ್ಳೋಣ.
ನೋಡಿ, ಈ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಸೆಂಟರ್ ಅಲ್ಲಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ. ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆ, ಇಲ್ಲಿಂದ ಇಲ್ಲಿಗೆ ಈ ತರ ಲೆಂತ್ ತಗೊಳ್ಳೋದು, ಓಕೆನಾ? ಸೊ ಇವ್ರದ್ದು ಲೆಂತ್ ಬಂದು ಹದಿಮೂರು ಮುಕ್ಕಾಲು ಅಂದ್ರೆ ಹದ್ನಾಲ್ಕಕ್ಕೆ ಒಂದ್ ಪಾಯಿಂಟ್ ಕಡಿಮೆ ಇದೆ. ಸೊ ಹದ್ನಾಲ್ಕು ಇಂಚು ಇವ್ರದ್ದು ಲೆಂತ್. ಹದ್ನಾಲ್ಕಕ್ಕೆ ಒಂದ್ ಇಂಚು ಸೇರಿಸಿ ಹದಿನೈದು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಇದು ಬಂದು ಬ್ಯಾಕ್ ಪಾರ್ಟ್ಗೆ, ಫ್ರಂಟ್ ಪಾರ್ಟಿಗೆ ಬೇರೆ. ಫಸ್ಟ್ ನಾವು ಬ್ಯಾಕ್ ಪಾರ್ಟ್ಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಇವಾಗ ಫಸ್ಟು ನೆಕ್ ವಿಡ್ತ್. ಸೊ ಇದು ಇವ್ರದ್ದು ಏನು ಹಿಂದೆಗಡೆ ಡೀಪ್ ಮತ್ತೆ ಬ್ರಾಡ್ ಎಲ್ಲ ಸೇಮ್ ಇದೆ. ಸೊ ಹಾಗಾಗಿ ಮೆಷರ್ಮೆಂಟ್ ಅಲ್ಲಿ ಯಾವುದೇ ಚೇಂಜಸ್ ಮಾಡ್ಕೊಳ್ಳೋದು ಬೇಡ. ಸೊ ಏನು ಇಟ್ಟಿದ್ದಾರೆ ಮೆಷರ್ಮೆಂಟ್, ಆ ಮೆಷರ್ಮೆಂಟ್ ನ ಇಟ್ಬಿಡೋಣ. ಸೊ ಇವ್ರದ್ದು ಫಸ್ಟ್ ನಾವು ನೆಕ್ ವಿಡ್ತ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ನೋಡಿ, ಈ ರೀತಿ ಫ್ಲಾಟ್ ಆಗಿ ಇಟ್ಕೊಳ್ಳಿ ಬ್ಲೌಸ್ ನ. ಸೊ ಇದು ಈ ರೀತಿನೇ ಇರ್ಲಿ, ಈ ರೀತಿ ಗ್ಯಾಪ್ ಎಲ್ಲ ಇರಬಾರ್ದು, ಈ ರೀತಿನೇ ಇರ್ಲಿ. ಸೊ ಇದನ್ನ ತುಂಬಾ ಈ ತರನೂ ಬೇಡ, ತುಂಬಾ ಈ ತರನೂ ಬೇಡ, ಜಸ್ಟ್ ಹಾಗೆ ಫ್ಲಾಟ್ ಆಗಿ ಹಿಂಗ್ ಇಟ್ಕೊಳ್ಬೇಕು. ಇವ್ರದ್ದು ಎಷ್ಟಿದೆ ನೆಕ್ ವಿಡ್ತ್ ನಾಲ್ಕೂವರೆ ಬರುತ್ತೆ, ಬಟ್ ನಾಲ್ಕು ಅಂತ ಅಂದ್ರೆ ಅದೆಲ್ಲ ಸ್ಟಿಚ್ ಆಗಿ ಹಾಫ್ ಇಂಚ್ ಜಾಸ್ತಿ ಆಗಿರೋದು. ಸೊ ನಾಲ್ಕು, ನಾಲ್ಕರಲ್ಲಿ ಅರ್ಧ ಅಂದ್ರೆ ಎರಡು ಇಂಚು ಫೋಲ್ಡೆಡ್ ಅಲ್ಲಿ ಹಾಕಿದೀವಲ್ಲ, ಸೊ ಹಂಗಾಗಿ ಎರಡು ಇಂಚು ಮಾರ್ಕ್ ಹಾಕೊಬೇಕು. ಸೊ ಇದಾದ್ಮೇಲೆ ಇಲ್ಲಿ ಶೋಲ್ಡರ್ ಇಲ್ಲಿಂದ ಸೊ ಇಲ್ಲಿ ಎಷ್ಟು ಬರ್ತಾ ಇದೆ, ಎರಡೂವರೆ ಇಂಚು ಬರ್ತಾ ಇದೆ. ಎರಡೂವರೆ ಇಂಚಿಗೆ ಮುಕ್ಕಾಲು ಇಂಚು ಸೇರಿಸ್ಕೊಳ್ಳಿ. ಎಷ್ಟಾಯ್ತು? ಮೂರು ಕಾಲು ಇಂಚು. ಮುಕ್ಕಾಲು ಇಂಚು ಏನಕ್ಕೆ? ಸೀಮಿಂಗ್ ಅಲೋಯನ್ಸ್ಗೆ, ಅಂದ್ರೆ ಸ್ಟಿಚಿಂಗ್ ಗೆಲ್ಲ ಬೇಕಾಗುತ್ತೆ. ಸೊ ಹಾಗಾಗಿ ಮುಕ್ಕಾಲು ಇಂಚು ಸೇರಿಸ್ಕೊಂಡಿರೋದು. ಸೊ ಎರಡು ಇಂಚು, ಎರಡೂವರೆ ರೆಡಿ ಶೋಲ್ಡರ್, ಅದಕ್ಕೆ ಮುಕ್ಕಾಲು ಇಂಚು ಸೇರಿಸ್ಕೊಂಡಿದ್ದೀನಿ. ಎರಡೂವರೆ ಪ್ಲಸ್ ಮುಕ್ಕಾಲು ಇಂಚು ಮೂರು ಕಾಲು ಇಂಚ್ ಆಯ್ತು. ಸೊ ಎರಡು ಇಂಚು ನೆಕ್ ಬಿಡುತ್ತೆ. ಸೊ ಟೋಟಲ್ ಐದು ಕಾಲು ಇಂಚ್ ಆಯ್ತು. ಐದು ಕಾಲು ಇಂಚ್ಗೆ ಸೊ ಐದು ಕಾಲು ಇಂಚ್ ಆಯ್ತು. ಐದು ಕಾಲು ಇಂಚು ಆ ಶೋಲ್ಡರ್ ಆಯ್ತು. ಈಗ ಆರ್ಮೋಲ್ ಲೆಂತ್ ಎಷ್ಟು ಇಟ್ಕೊಂಡಿದ್ದಾರೆ ನೋಡೋಣ. ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆ. ಸೊ ಈ ರೀತಿ ಇಟ್ಕೊಂಡು ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ, ಓಕೆನಾ?
ಸೊ ಇವ್ರು ಎಷ್ಟಿದೆ ಇಲ್ಲಿ, ಇಲ್ಲಿ ಎಲ್ಲಿ ಫೋಲ್ಡ್ ಆಗ್ತಾ ಇದೆ ನೋಡ್ಕೋಬೇಕು. ಐದು ಕಾಲ್ ಇಂಚಿಗೆ ಈ ರೀತಿ ನೇರ ಬರ್ತಾ ಇದೆ, ಅಂದ್ರೆ ಐದು ಕಾಲ್ ಇಂಚಿದೆ. ಐದು ಕಾಲ್ ಇಂಚ್ಗೆ ಅರ್ಧ ಇಂಚು ಸೇರಿಸ್ಕೊಳ್ಳಿ, ಏನಕ್ಕಂದ್ರೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತೆ. ಸೊ ಐದು ಕಾಲ್ ಇಂಚು ಪ್ಲಸ್ ಅರ್ಧ ಐದು ಮುಕ್ಕಾಲ್ ಇಂಚು. ಸೊ ಈ ರೀತಿನಾದ್ರೂ ನೀವು ತಗೊಳ್ಬೋದು, ಅಥವಾ ನಮ್ ಶೋಲ್ಡರ್ ಏನ್ ಇಟ್ಟಿರ್ತೀವಿ ಐದು ಕಾಲ್ ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸ್ಕೊಂಡು ಎಕ್ಸ್ಟ್ರಾ ಐದು ಮುಕ್ಕಾಲ್ ಇಂಚು ಆರ್ಮೋಲ್ ಲೆಂತ್ ಆ ರೀತಿನಾದ್ರೂ ತಗೊಳ್ಬೋದು, ನಿಮ್ ಇಷ್ಟ. ಎರಡು ರೀತಿ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಸೊ ಡೈಲಿ ಈ ರೀತಿ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ ಇನ್ಮೇಲೆ. ಸುಮಾರು ಜನಕ್ಕೆ ನಾನು ಇವಾಗ ಒಂಬತ್ತು ಇಂಚು ಅಂದ್ರೆ ಮೂವತ್ತಾರು ಇಂಚು ತೋರಿಸಿದ್ರೆ ಮೂವತ್ತೆಂಟು ಇಂಚು ತೋರಿಸಿ, ಮೂವತ್ತೈದು ಇಂಚು ತೋರಿಸಿ, ಮೂವತ್ನಾಲ್ಕು ಇಂಚು ತೋರಿಸಿ ಅಂತಾರೆ, ಬೇರೆ ಬೇರೆದೆಲ್ಲ ಕೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಏನು ಕಟಿಂಗ್ ಮಾಡ್ತೀನಿ, ನಾನು ಕಟಿಂಗ್ ಮಾಡೋ ಬ್ಲೌಸ್ ಎಲ್ಲಾ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಏನಕ್ಕಂದ್ರೆ ವಿಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ. ವಿಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಅದನ್ನ ನಿಮ್ಗೆ ಕಳ್ಸೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ನಮ್ಗೆ ಟೈಮ್ ತುಂಬಾ ಇನ್ವೆಸ್ಟ್ ಆಗುತ್ತೆ. ಸೊ ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಸೊ ಇಲ್ಲಿ ಎಷ್ಟಿದೆ ಐದು ಕಾಲು, ಅದೇ ಐದು ಕಾಲು ಇಂಚಿನ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಈಗ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ. ಸೊ ಇದು ಇಲ್ಲಿಗೆ ಬರುತ್ತೆ ಸ್ಟ್ರೈಟ್, ಹೀಗೆ ಹಾಕೋಬೇಕು. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಒಂಬತ್ತು ಇಂಚು. ಸೊ ಒಂಬತ್ತು ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ಎರಡು ಇಂಚು ಮಾರ್ಜಿನ್ಗೆ. ಇಲ್ಲಿಂದ ಒಂದು ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡು ಜಸ್ಟ್ ನೋಡಿ ಈ ರೀತಿ ಒಂದು ಶೇಪ್ ಹಾಕೊಳ್ಳಿ. ಸೊಂಟದ ಸುತ್ತಳತೆ ವೆಸ್ಟ್ ರೌಂಡ್ ಆಬ್ವಿಯಸ್ಲಿ ಡೈಲಿ ಯಾವಾಗ್ಲೂ ನಾನು ವಿಡಿಯೋ ಮಾಡಿದಾಗೆಲ್ಲ ಹೇಳ್ತಿರ್ತೀನಿ, ಮೆಷರ್ಮೆಂಟ್ ಬ್ಲೌಸ್ ಇಟ್ಕೊಂಡಾಗೆಲ್ಲ ಹೇಳ್ತಿರ್ತೀನಿ, ಈ ಕಾಜಾಪಟ್ಟಿ ಲೆಕ್ಕಕ್ಕೆ ತಗೊಳ್ಬಾರ್ದು, ಇಲ್ಲಿಂದಾನೇ ಲೆಕ್ಕಕ್ಕೆ ತಗೊಳ್ಬೇಕು. ಸೊ ಇಲ್ಲಿಂದ ಮೆಷರ್ ಮಾಡಿದಾಗ ಇವರ ಸೊಂಟದ ಸುತ್ತಳತೆ ಎಷ್ಟು ಬರ್ತಾ ಇದೆ, ಮೂವತ್ತು ಇಂಚ್ ಬರ್ತಾ ಇದೆ, ಮೂವತ್ತು ಇಂಚ್ ಬರ್ತಾ ಇದೆ. ಸೊ ಮೂವತ್ತು ಇಂಚಿನ ನಾಲ್ಕಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳುವರೆ ಆಗುತ್ತೆ. ಏಳುವರೆಗೆ ಒಂದ್ ಇಂಚು ಸೇರಿಸಿ ಎಂಟೂವರೆ ಇಂಚ್ಗೆ ಮಾರ್ಕ್ ಮಾಡಿ. ಸೊ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಲ್ಲ ನಮ್ಮ ಬ್ಯಾಕ್ ಡಾಟ್ಗೋಸ್ಕರ, ಓಕೆನಾ. ಇಲ್ಲಿಂದ ಎರಡು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಈ ಲೈನ್ ಈ ರೀತಿ ಸೇರಿಸ್ಕೊಳ್ಳಿ. ಈಗ ಸೊ ಇದ್ರಲ್ಲಿ ಉಳಿದಿರುವಂತ ಕೆಲಸ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ನೋಡ್ಕೊಬೇಕು.
ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆ, ಅಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ಡೀಪ್ ಅಂದ್ರೆ ಇಲ್ಲಿವರೆಗೂ ಬರುತ್ತೆ. ಸೊ ಇಲ್ಲಿಗೆ ಟೇಪ್ನ ಮಡ್ಚ್ಕೊಳ್ಳಿ. ಎಲ್ಲಿಗೆ ಫೋಲ್ಡ್ ಆಗಿದೆ? ಎಂಟೂವರೆಗೆ ಫೋಲ್ಡ್ ಆಗಿದೆ, ಓಕೆನಾ? ಸೊ ಎಂಟೂವರೆಗೆ ಅರ್ಧ ಇಂಚು ಸೇರಿಸ್ಕೊಳ್ಳಿ. ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತಲ್ಲ, ಹಂಗಾಗಿ ಎಂಟೂವರೆಗೆ ಅರ್ಧ ಇಂಚು ಸೇರಿಸ್ಕೊಂಡ್ರೆ ಒಂಬತ್ತು ಇಂಚು ಡೀಪ್ ನೆಕ್. ಮತ್ತೆ ಬ್ರಾಡ್ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿ, ಬ್ರಾಡ್ ಎಷ್ಟಿದೆ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ಕೊಳ್ಳಿ. ಸೊ ಇದು ಸೆವೆನ್ ಇಂಚು ಬರುತ್ತೆ. ಅಂದ್ರೆ ಅಲ್ಲಿ ಏಳು ಏಳು ಇಂಚಿಗಿನ ಜಾಸ್ತಿ ಇದೆ, ಸ್ಟಿಚಿಂಗ್ ಎಲ್ಲ ಆಗಿ ಅದು ಜಾಸ್ತಿ ಆಗಿರೋದು, ಅಂದ್ರೆ ಏಳುವರೆ ಬರುತ್ತೆ. ಸೊ ಇಲ್ಲಿ ನಾವು ಏಳು ಅಂತ ಕನ್ಸಿಡರ್ ಮಾಡೋಣ. ಸ್ಟಿಚಿಂಗ್ ಮಾಡಿದ್ಮೇಲೆ ಅವ್ರದ್ದು ಅಷ್ಟೇ ಬರುತ್ತೆ. ಸೊ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ, ಮೂರುವರೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಏಳು ಇಂಚ್ ಅಂದ್ರೆ ಅದ್ರಲ್ಲಿ ಅರ್ಧ ಅಂದ್ರೆ ಮೂರುವರೆ. ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಸೊ ಇಲ್ಲಿ ನೆಕ್ ಶೇಪ್ ಹಾಕ್ಲಿಕ್ಕೆ ಸುಮಾರು ಬಿಗಿನರ್ಸ್ ಮೇಡಮ್ ಅಲ್ಲಿ ಎಷ್ಟು ಇಂಚಿಗೆ ಎಷ್ಟು ಇಂಚಿಗೆ ಅಂತ ತುಂಬಾ ಕಮೆಂಟ್ ಮಾಡ್ತೀರಾ. ನಿಮ್ಗೊಂದು ಇಲ್ಲಿ ಸಿಂಪಲ್ ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಡೌನ್ ತಗೊಂಡಿದಿರಲ್ಲ, ಮೇ ಬಿ ಇದು ಒಂದಿಂದ ಒಂದೂವರೆ ಇಂಚುವರೆಗೂ ತಗೊಳ್ಬೋದು, ಓಕೆನಾ? ನೋಡಿ, ಈ ಶೇಪ್ ಹಿಂಗ್ ತೆಗ್ದಿದಾರಲ್ಲ, ಒನ್ ಇಂಚು, ಇನ್ನೊಂಚೂರು ಹಾಫ್ ಇಂಚ್ ತಗೊಂಡ್ರೆ ಇದಿನ್ನೂ ಶೇಪ್ ಚೆನ್ನಾಗಿ ಬರುತ್ತೆ, ಒಂದೂವರೆ ಇಂಚು ಆ ರೀತಿ. ಯಾವ ತರ ಅಂತಂದ್ರೆ ನೋಡಿ, ಇಲ್ಲಿ ನಾನಿಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಈ ತರ ಮಾರ್ಕ್ ಹಾಕೊಂಡು ಜಸ್ಟ್ ಇದನ್ನ ಈ ರೀತಿ ಹಾಕೊಳ್ಳೋದಷ್ಟೇ. ಇಷ್ಟೇ ಇದು ಶೇಪ್ ಅಂತ ಅಂದ್ರೆ. ಸೊ ಇವ್ರದ್ದು ಏನ್ ನೆಕ್ ಶೇಪ್ ಇದೆ ಇಷ್ಟೇ. ಸೊ ಈಗ ನಮ್ಮ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಇಷ್ಟೇ. ಸೊ ಡೀಪ್ ಒಂದಿದೆ, ಮಾರ್ಕ್ ಹಾಕೊಂಬೇಡ. ಸೊ ನೋಡಿ, ಬ್ಯಾಕ್ ಅಲ್ಲಿ ಡೀಪ್ ಇದೆಯಲ್ಲ, ಅದಕ್ಕೂ ನಮ್ಮ ಬ್ಯಾಕ್ ಡಾಟ್ ಲೆಂತ್ಗೂ ಒನ್ ಇಂಚ್ ಅಷ್ಟು ಗ್ಯಾಪ್ ಬರ್ಲಿ. ಇಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಪ್ರೆಸ್ ಮಾಡ್ಕೊಂಡು ಏನ್ ಮಾರ್ಕ್ ಇದೆ ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಪ್ರಿಂಟ್ ಬಂದಿರುತ್ತೆ, ಇದ್ರ ಮೇಲೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಏನಕ್ಕೆ ಈ ತರ ಅಂದ್ರೆ ಕೆಲವರು ನೆಕ್ಕೆಲ್ಲ ಮೊದಲೇ ಕಟ್ ಮಾಡಿಸ್ಬಿಡ್ತಾರೆ. ಸೊ ಅವಾಗೇನಾಗುತ್ತೆ, ಬಿಗಿನರ್ಸ್ಗೆ ಸ್ಟಿಚಿಂಗ್ ಮಾಡ್ಕೊಳಕ್ ತುಂಬಾ ಕಷ್ಟ ಆಗುತ್ತೆ. ಈ ರೀತಿ ಇದ್ರೆ ಸ್ಟಿಚಿಂಗ್ ಬಹಳನೇ ಈಸಿ ಆಗುತ್ತೆ, ಓಕೆನಾ? ಬ್ಯಾಕ್ ಪಾರ್ಟ್ ಇಷ್ಟೇ. ಈಗ ಫ್ರಂಟ್ ಪಾರ್ಟ್. ಸೊ ಇವ್ರದ್ದು ರೆಡಿ. ಹದಿನಾಲ್ಕು ಇಂಚು, ಒಂದ್ ಇಂಚು ಸೇರಿಸಿ ಹದಿನೈದು ಇಂಚ್ಗೆ ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೊಂಡ್ವಿ. ಫ್ರಂಟ್ಗೆ ಎರಡು ಇಂಚು, ಹದಿನಾಲ್ಕು ಪ್ಲಸ್ ಎರಡು ಹದಿನಾರು ಇಂಚು.
ಸೊ ಉದ್ದ ಹದಿನಾರು ಇಂಚು. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿತೀನಿ. ಹುಕ್ಪಟ್ಟಿ ಕಾಜಪಟ್ಟಿಗೆ ಅಂತ ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಇಲ್ಲಿ ಈ ರೀತಿ ಬಿಡೋದ್ರಿಂದ ಬ್ಲೌಸ್ ನಲ್ಲಿ ಫ್ರಂಟ್ ಅಲ್ಲಿ ಗ್ಯಾಪ್ ಅನ್ನೋದು ಬರಲ್ಲ. ಈಗ ಸೇಮ್ ಬ್ಯಾಕ್ ಪಾರ್ಟ್ ಅಲ್ಲಿ ಏನಿಟ್ಟಿದ್ವಿ ಸೇಮ್ ಅದೇ ಮೆಷರ್ಮೆಂಟ್ ಇಡೋಣ. ಐದು ಕಾಲ್ ಇಂಚು ಶೋಲ್ಡರ್, ಐದು ಮುಕ್ಕಾಲ್ ಇಂಚು ಆರ್ಮ್ ಹೋಲ್. ಇಲ್ಲಿಂದ ಇಲ್ಲಿ ಏನಿದೆ ಐದು ಕಾಲು, ಅದೇ ಐದು ಕಾಲು ಇಂಚು ಇಲ್ಲೂ ಮಾರ್ಕ್ ಹಾಕೊಂಡು ಆರ್ಮ್ ಹೋಲ್ ಲೆಂತ್ ಲೈನ್ ನ ಮಾರ್ಕ್ ಹಾಕೊಂಡ್ಬಿಡೋಣ ಈ ರೀತಿ. ಓಕೆನಾ? ಸೊ ಇಲ್ಲಿ ಮುಕ್ಕಾಲು ಇಂಚ್ಗೆ ಮಾರ್ಕ್ ಹಾಕೊಂಡು ಅಪ್ಪರ್ ಚೆಸ್ಟ್ ಎಷ್ಟು ಒಂಬತ್ತು ಇಂಚು. ಸೊ ಒಂಬತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಇದನ್ನ ಈ ರೀತಿ ಫ್ರಂಟ್ ಶೇಪ್ ಕೊಡೋಣ. ಈ ರೀತಿ ಫ್ರಂಟ್ ಶೇಪ್ ಕೊಡಿ. ಓಕೆನಾ? ಬ್ಯಾಕ್ ಪಾರ್ಟ್ ಅಲ್ಲಿ ಆರ್ಮೋಲ್ ಶೇಪ್ ಆಲ್ರೆಡಿ ಹಾಕಿದೀವಿ. ಸೊ ಅದು ಕಟ್ ಮಾಡಿದೀವಿ. ಇಲ್ಲಿದೆ ನೋಡಿ ಅಪ್ಪರ್ ಚೆಸ್ಟ್ ಎಲ್ಲಿದೆ ಅಲ್ಲಿ. ಸೊ ಇಲ್ಲಿ ಹಾಫ್ ಇಂಚು, ಇಲ್ಲೂ ಅಷ್ಟು ಶೋಲ್ಡರ್ ಅಟ್ಯಾಚ್ ಬಿಟ್ಕೊಳ್ಳೋಣ. ಬ್ಲೌಸ್ ಅಲ್ಲಿ ಏನಿದೆ ಆರ್ಮೋಲ್ ರೌಂಡ್ ಅದಿದ್ಯಾ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಇದು back part. So back part ಅಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಬ್ಯಾಕ್ ಅಲ್ಲಿ ಕರೆಕ್ಟ್ ಬಂದ್ರೆ ಆಟೋಮೆಟಿಕ್ ಆಗಿ ಫ್ರಂಟ್ ಅಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ಅಂದ್ರೆ ಫ್ರಂಟ್ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾನೇ ಇರುತ್ತೆ armhole round. So front ಅಲ್ಲಿ ಏನಕ್ಕೆ ಅಂತ ಅಂದ್ರೆ ಸೊ ಬ್ಯಾಕ್ ಪಾರ್ಟ್ಗಿನ್ನ ಫ್ರಂಟ್ ಪಾರ್ಟ್ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಇರುತ್ತೆ. ಸೊ ಏನಕ್ಕೆ ಅಂದ್ರೆ ನಾವು ಈ ರೀತಿ ಒಳಭಾಗದಿಂದ ಹಾಫ್ ಇಂಚು ಬಂದು ಕಟ್ ಮಾಡಿರ್ತೀವಿ. ಸೊ ಅವಾಗ ಬ್ಯಾಕ್ ಪಾರ್ಟ್ಗಿನ್ನ front part half inch extra ಇರುತ್ತೆ. ನಾವೇನ್ ಮೆಷರ್ ವೇರ್ ಮಾಡ್ತೀವಿ ಆ ಬ್ಲೌಸಲ್ಲೂ ಎಕ್ಸ್ಟ್ರಾ ಇದ್ದೇ ಇರುತ್ತೆ. ಏನಕ್ಕಂದ್ರೆ ನಮ್ಮಲ್ಲಿ ನಮ್ಮ ಬಾಡಿ ಪಾರ್ಟ್ ಇರೋದೇ ಹೀಗೆ. ಸೊ ಅದಕ್ಕೆ ಅಡ್ಜಸ್ಟ್ ಆಗುವ ಹಾಗೆ ನಾವು ಕಟಿಂಗ್ ಮಾಡ್ತೀವಿ. ಓಕೆನಾ? ಸೊ ಇವ್ರದ್ರಲ್ಲಿ ಎಷ್ಟಿದೆ ಆರ್ಮೋಲ್ ರೌಂಡ್ ಕರೆಕ್ಟ್ ಬಂದಿದ್ಯಾ ಚೆಕ್ ಮಾಡ್ಕೊಬೇಕಲ್ವಾ. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದೆ, ಇಲ್ಲಿ ಇಟ್ಕೊಂಡು ಟೇಪು. ಸೊ ಅದು ಶೇಪ್ ಹೇಗಿದೆ ಹಾಗೆ ಫ್ಲಾಟ್ ಆಗಿ ಇಟ್ಕೊಂಡು ಚೆಕ್ ಮಾಡ್ಕೊಬೇಕು. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಎಂಟು ಇಂಚ್ ಇದೆ. ಸೊ ಇಲ್ಲಿಂದ ಚೆಕ್ ಮಾಡ್ಕೊಳ್ಳೋಣ ಎಷ್ಟಿದೆ ಅಂತ.
ನೋಡಿ, ಎಂಟು ಇಂಚ್ಗಿನ್ನ ಒಂದು ಪಾಯಿಂಟ್ ಜಾಸ್ತಿ ಇದೆ, ಕರೆಕ್ಟ್ ಬರುತ್ತೆ, ಬಟ್ ಕಡಿಮೆ ಇರಬಾರ್ದು. ಒಂದ್ ಪಾಯಿಂಟ್ ಜಾಸ್ತಿ ಇದ್ರೆ ನಡೆಯುತ್ತೆ, ಕಡಿಮೆ ಮಾತ್ರ ಇರಬಾರ್ದು. ಈ ರೀತಿ ಕಡಿಮೆ ಏನಾದ್ರು ಮಾಡಿದ್ರೆ ಆರ್ಮೋಲಲ್ಲಿ ಟೈಟ್ ಬರಕ್ ಪ್ರಾಬ್ ಮೇನ್ ರೀಸನ್ನೇ ಅದು, ಓಕೆನಾ? ಸೊ ಇವಾಗ ಇಲ್ಲಿ ನೋಡಿ, ಇಲ್ಲಿ ಎಂಟಿದ್ರೆ ಇಲ್ಲಿ ಎಂಟೂವರೆ ಇಂಚು ಎಕ್ಸ್ಟ್ರಾ ಬಂದಿರುತ್ತೆ, ಅಂದ್ರೆ ಹಾಫ್ ಇಂಚು ಎಕ್ಸ್ಟ್ರಾ ಬಂದಿರುತ್ತೆ. ನೋಡಿ, ಹಾಫ್ ಇಂಚು ಆಟೋಮೆಟಿಕ್ ಆಗಿ ಹಾಫ್ ಇಂಚ್ ಅದು ಎಕ್ಸ್ಟ್ರಾ ಬಂದೇ ಬರುತ್ತೆ. ನಮ್ಮ ಮೆಷರ್ಮೆಂಟ್ ಬ್ಲೌಸ್ ಅಲ್ಲೂ ಹಾಗೆ ಇರುತ್ತೆ, ಓಕೆನಾ? ಸೊ ಈಗ ಇಲ್ಲಿ ಹಾಫ್ ಇಂಚು ಡಾಟ್ ಬರುತ್ತಲ್ಲ ಫ್ರಂಟ್ ಅಲ್ಲಿ, ಆ ಡಾಟ್ಗೆ half inch. So neck width back part ಅಲ್ಲಿ ಎಷ್ಟು ಇಟ್ಟಿದ್ವಿ, ಎರಡು ಇಂಚು, ಇಲ್ಲೂ ಅಷ್ಟೇ ಇಟ್ಕೊಳ್ಳಿ. ಫ್ರಂಟ್ ಅಲ್ಲಿ ನೆಕ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ. ಇಲ್ಲಿ ಈ ರೀತಿ ಟೇಪ್ ಇಟ್ಕೊಂಡು ಟೇಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಎಲ್ಲಿ ಫೋಲ್ಡ್ ಆಯ್ತು, ಆರೂವರೆ ಇಂಚಿಗೆ ಫೋಲ್ಡ್ ಆಗಿದೆ. ಆರೂವರೆ ಇಂಚಿಗೆ ಅರ್ಧ ಇಂಚು ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ಇಂಚಿದೆ ಅಷ್ಟೇ ಇಟ್ಕೊಳ್ಳಿ. ಇಲ್ಲೂನು ಈ ರೀತಿ ಲೈನ್ ಹಾಕೊಳ್ಳಿ, ಇಲ್ಲೊಂದು ಶೇಪ್ ಕೊಡಿ. ಈಗ ಬಸ್ ಪಾಯಿಂಟ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಸೊ ಬಸ್ ಪಾಯಿಂಟ್ ಹೇಗೆ ನೀವು ಮೆಷರ್ ತಗೊಳ್ಳೋದು, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿ ಟೇಪ್ನ ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿ ಮೇನ್ ಡಾಟ್ ಇರುತ್ತಲ್ಲ, ಆ ಮೇನ್ ಡಾಟ್ಗೆ ಸ್ಟಾರ್ಟ್ ಎಲ್ಲ ಆಗುತ್ತೆ, ಅಲ್ಲಿಗೆ ನೀವು ಮೆಷರ್ ತಗೊಳ್ಬೇಕು. ಸೊ ಇವ್ರದ್ದು ಬರ್ತಾ ಇದೆ ಹತ್ತೂವರೆ ಇಂಚು, ಹತ್ತೂವರೆ ಇಂಚ್ಗೆ ಅರ್ಧ ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಈಗ ಇಲ್ಲಿಂದ ಅಂಡರ್ ಬಸ್ ಲೈನ್ ಕೆಳಗಡೆಗೆ ಎರಡೂವರೆ ಇಂಚ್ಗೆ ಇನ್ನೊಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಬಂದು ಅಂಡರ್ ಬಸ್ ಲೈನ್ ಅಥವಾ ನಮ್ಮ ಮೇನ್ ಡಾಟ್ ಏನಿರುತ್ತೆ ಅದರ ಉದ್ದ ಅಂತಾನೂ ಕನ್ಸಿಡರ್ ಮಾಡ್ಬೋದು, ಓಕೆನಾ? Upper chest, middle chest, under bust line, ಸೊಂಟದ ಸುತ್ತಳತೆ. ಈಗ ಬಸ್ ಪಾಯಿಂಟ್ ಹಾಕಿದೀವಲ್ಲ, ಇಲ್ಲಿ ಮಿಡಲ್ ಚೆಸ್ಟ್ ರೌಂಡ್ ನ ಮಾರ್ಕ್ ಹಾಕೊಳ್ಬೇಕು. ಸೊ ಇಲ್ಲಿ ಮೆಷರ್ ಹೇಗ್ ತಗೊಳ್ಳೋದು ನೋಡಿ, ಇಲ್ಲಿಂದ ಮೆಷರ್ ತಗೊಳ್ಳಿ. ಇಲ್ಲಿ ನಮ್ಮ ಏನ್ ಮೇನ್ ಡಾಟ್ ಇರುತ್ತೆ, ಸೊ ಅದ್ರ ಮೇಲೆ ಈ ರೀತಿ ತಗೊಂಡು ಟೇಪ್ ನ, ಸೊ ಈ ಕಡೆನೂ ಒಂದ್ ಡಾಟ್ ಇರುತ್ತೆ, ಆ ಡಾಟ್ ಹತ್ರ ಈ ರೀತಿ ಇಟ್ಕೊಳ್ಳಿ. ಒಂಬತ್ತೂವರೆ ಇಂಚು ಅಂದ್ರೆ ಅಪ್ಪರ್ ಚೆಸ್ಟ್ ಗಿನ್ನ ಹಾಫ್ ಇಂಚ್ ಎಕ್ಸ್ಟ್ರಾ ಇದೆ. ಸೊ ಒಂಬತ್ತೂವರೆ ಇಂಚ್ಗೆ ಮಾರ್ಕ್ ಹಾಕೊಳ್ಳಿ.
ಇಲ್ಲೂ ಅಷ್ಟೇ ಮಾರ್ಕ್ ಹಾಕೊಳ್ಳಿ ಒಂಬತ್ತೂವರೆ ಇಂಚಿಗೆ. ಇಲ್ಲೂ ಅಷ್ಟೇ ಒಂಬತ್ತೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಂಡ್ಬಿಡಿ. ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ. ಸೊ ಒಂದು ಎರಡು ಪಾಯಿಂಟ್ ಅಷ್ಟು ಫ್ಯಾಬ್ರಿಕ್ ಜಾಸ್ತಿ ಇದೆ ಅಷ್ಟೇ. ಇದಾದ್ಮೇಲೆ ಉಳಿದಿರುವಂಥದ್ದು ಮೇನ್ ಡಾಟ್ ಡಾಟ್ ಮಾರ್ಕ್ ಹಾಕೊಳ್ಬೇಕು. ಮೇನ್ ಡಾಟ್ ಫಸ್ಟ್ ನಾವು ಮಾರ್ಕ್ ಹಾಕೊಳ್ಬೇಕು. ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಮೂವತ್ತು ಇಂಚು. ಮೂವತ್ತು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳುವರೆ ಆಗುತ್ತೆ. ನೋಡಿ ಇಲ್ಲಿಂದ ಏಳುವರೆಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಗುತ್ತೆ? ಎರಡು ಇಂಚು ಮಿಗುತ್ತೆ. ಓಕೆನಾ? ಸೊ ಇಲ್ಲಿ ನಾವು ಮೇನ್ ಡಾಟ್ ಎಲ್ ಬರಬೇಕು. ಸೊ ಅದರ ಮೇನ್ ಡಾಟ್ ಅಗಲ ಮಾರ್ಕ್ ಹಾಕೊಂಡಿದೀವಿ. ಸೊ ತೋರಿಸ್ತೀನಿ. ಮೇನ್ ಡಾಟ್ ಎಲ್ ಬರಬೇಕು ಅಂದ್ರೆ ಅಪ್ಪರ್ ಚೆಸ್ಟ್ ಏನಿರುತ್ತೆ ಇವ್ರದ್ದು ಮೂವತ್ತ ಆರು ಇಂಚು. ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ಸೊ ಅದನ್ನ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ. ಸೊ ಇಲ್ಲಿ ಏನ್ ಎರಡು ಇಂಚು ಮಿಕ್ಕಿದೆ ಆ ಎರಡು ಇಂಚಿನ ಈ ಲೈನ್ ಇಂದ ಒಂದ್ ಇಂಚು ಈ ಕಡೆ ಒಂದ್ ಇಂಚು ಈ ಕಡೆ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ. ಇಷ್ಟು ಮಾರ್ಕ್ ಹಾಕಿದ್ಮೇಲೆ ಈ ಲೈನ್ ಇಂದ ಒಂದ್ ಇಂಚು ಮೇಲಕ್ಕೆ ಒಂದ್ ಮಾರ್ಕ್ ಹಾಕೊಂಡು ಜಸ್ಟ್ ಇದನ್ನ ಈ ರೀತಿ ಶೇಪ್ ಕೊಡಿ. ಇದು ನಮ್ಮ ಫ್ರಂಟ್ ಪಟ್ಟಿ ಶೇಪ್. ಸೊ ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿ ಸೊ ಇಲ್ಲಿಂದ ಡಾಟ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಇನ್ನೊಂದು ಡಾಟ್ ಹಾಕೊಳ್ಳಿ. ಸೊ ಇದಾದ್ಮೇಲೆ ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಸೊ ಇಲ್ಲಿ ನಮ್ಮ ನಾಲ್ಕನೇ ಡಾಟ್ ಮಾರ್ಕ್ ಹಾಕೊಳ್ಳಿ. ಈಗ ಫಸ್ಟ್ ಇಲ್ಲಿ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಟ್ಟಿ, ಫ್ರಂಟ್ ನೆಕ್. ಈಗ ಇಲ್ಲೇನ್ ಪ್ರಿಂಟ್ ಬಂದಿರುತ್ತೆ ಸೊ ಆ ಪ್ರಿಂಟ್ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ. ಸೊ ಉಳಿದಿರುವಂತದ್ದು ನಮ್ಮ ಸ್ಲೀವ್ ಕಟಿಂಗ್.
ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಾಲ್ಕು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಉಳಿದಿರೋ ಬಟ್ಟೆನ ನಾಲ್ಕು ಫೋಲ್ಡ್ ಅಂದ್ರೆ ನಾಲ್ಕು ಪೀಸ್ ಬರೋ ತರ ಈಕ್ವಲ್ ಇರ್ಲಿ. ಸೊ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ತೋಳಿನ ಉದ್ದ ಎಷ್ಟಿದೆ ಇವ್ರ ತೋಳಿನ ಉದ್ದ? ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ತೋಳಿನ ಉದ್ದ ಎಷ್ಟಿದೆ ಇವ್ರದ್ದು ತೋಳಿನ ಉದ್ದ? ಒಂಬತ್ತು ಇಂಚಿದೆ, ಒಂಬತ್ತು ಇಂಚಿದೆ. ಸೊ ಅದಕ್ಕೆ ಒಂದ್ ಇಂಚು ಸೇರಿಸಿ ಹತ್ತು ಇಂಚಿಗೆ ಮಾರ್ಕ್ ಹಾಕೋಣ. ಏನಕ್ಕಂದ್ರೆ ಒಂದ್ ಇಂಚ್ ಅವ್ರು ಎಕ್ಸ್ಟ್ರಾ ಕೇಳಿದ್ದಾರೆ ಲೆಂತ್ ಉದ್ದ ಬೇಕು ಅಂತ. ಸೊ ಅದನ್ನ ಹತ್ತು ಇಂಚ್ ಅಂತ ಕನ್ಸಿಡರ್ ಮಾಡಿ ಹತ್ತಕ್ಕೆ ಪ್ಲಸ್ ಒನ್ ಇಂಚು ಹನ್ನೊಂದು ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಈಗ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಳೋಣ. ಸೊ ಇವ್ರದ್ದು ಮೂವತ್ತಾರು ಇಂಚು ಎದೆ ಸುತ್ತಳತೆ, ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ಸೊ ಇದು ಬಂದು ಕ್ಯಾಪ್ ಹೈಟ್. ಈ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಇಲ್ಲಿಂದ ಇವ್ರದ್ದು ಎಂಟು ಇಂಚು, ಏನು ಆರ್ಮೋಲ್ ರೌಂಡು ಎಂಟು ಇಂಚು ಬರುತ್ತೆ. ಸೊ ಇಲ್ಲಿಂದ ಟೂ ಇಂಚ್ ಮಾರ್ಜಿನ್ ಬೇಕು. ಸೊ ಇಲ್ಲಿ ಶಾರ್ಟೇಜ್ ಇದೆ. ಸೊ ಶಾರ್ಟೇಜ್ ಬರುತ್ತೆ ಅಂತ ಎಕ್ಸ್ಟ್ರಾ ಮಿಕ್ಕಿರುವಂತಹ ಲೈನಿಂಗ್ ನ ಇಲ್ಲಿ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಈಗ ನಾವು ಸ್ಲೀವ್ ಕಟಿಂಗ್ ನ ಮಾಡ್ಕೊಳ್ಳೋಣ. ಸೊ ಈಗ ಮತ್ತೆ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಳಿ, ತ್ರೀ ಪಾಯಿಂಟ್ ಸಿಕ್ಸ್. ಈ ರೀತಿ ಲೈನ್ ಹಾಕೊಂಡು ಈಗ ನಮ್ಮ ಆರ್ಮೋಲ್ ರೌಂಡ್ ಎಂಟು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ ಈ ರೀತಿ ಸ್ಲೀವ್ ಶೇಪ್ ಕೊಡಿ.
ಅದಾದ್ಮೇಲೆ ಈ ರೀತಿ ಶೇಪ್ ಕೊಡಿ. ಈಗ ತೋಳಿನ ಸುತ್ತಳತೆ, ಇವ್ರದ್ದು ತೋಳಿನ ಸುತ್ತಳತೆ ಐದು ಕಾಲು ಇಂಚು. ಸೊ ಇಲ್ಲಿಂದ ಐದು ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ಇಲ್ಲಿಂದ ಎರಡು ಇಂಚು ಮಾರ್ಜಿನ್. ಈಗ ನೋಡಿ ಈ ರೀತಿ ಸೇರಿಸ್ಕೊಳ್ಳಿ. ಈಗ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಸೆಂಟರ್ ಅಲ್ಲಿ ಒಂದು ನಾಚ್ ಹಾಕೊಳ್ಳಿ. ಈಗ ಸ್ಲೀವ್ ಶೇಪ್ ತಕೊಳ್ಳೋಣ, ಇಲ್ಲೊಂದು ನಾಚ್ ಹಾಕೊಳ್ಳಿ. ಸೊ ಇದಿಷ್ಟು ನಮ್ಮ ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಕಟಿಂಗ್. ಸೊ ಗೊತ್ತಾಯ್ತಲ್ಲ, ಸಿಂಪಲ್ ಈಸಿ ವೇ ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆದು ಕಟಿಂಗ್ ಮಾಡೋದು, ಓಕೆನಾ? ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ನ ಥರ್ಡ್ ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.